ಅಲ್ಲ ಮಾತಾಡೋದು ತಪ್ಪು ಯಾರ ಬಗ್ಗೆ ಯಾರು ಮಾತಾಡಿದ್ರು ತಪ್ಪೆ ಆಮೇಲೆ ನನ್ನ ಕಾರ್ಯಕರ್ತರಿಗೆ ವಿಶೇಷವಾಗಿ ಕಾನೂನು ಉಲ್ಲಂಘನೆ ಒಂಚೂರು ಆಗಬಾರದು ಅಂತ ಹೇಳಿ ತಿಳುವಳಿಕೆ ಕೊಡ್ತಿರ್ತೇನೆ ನಾನು ಬಟ್ ಯಾವ ಆಧಾರದ ಮೇಲೆ ಸ್ಟೇಷನ್ ಇತ್ತಂತ ಕೂರಿಸಿದ್ರು ಸರ್ ಐ ಆರ್ ಆಯ್ತಾ ಅದಕ್ಕೆ ತ್ರೀ ನಾಟ್ ಸೆವೆನ್ ಕೇಸ್ಗಳಲ್ಲಿ ತಿಂಗಳಗಟ್ಟಲೆ ಅರೆಸ್ಟ್ ಆಗಲ್ಲ ಪಿಟೀಷನ್ ಅಲ್ಲಿ ಬೆಳಗ್ಗೆ ಆರು ಗಂಟೆಗೆ ಹೋಗಿ ಸದಸ್ಯ ಆ ಆಯ್ತು ಈಗ ನನ್ನ ಬಗ್ಗೆ ಯಾರ್ಯಾರು ಮಾತಾಡಿದಾರೆ ಎಲ್ಲಾ ವಿಡಿಯೋ ಕೊಟ್ಟೋಗ್ತೀನಿ ತಂದು ಕೂರಿಸಬೇಕು ನೀವು ಅಲ್ಲ ಅಲ್ಲ ಈಗ ಅಲ್ಲ ಸರ್ ನಾವು ಹೇಳೋದು ಪೊಲೀಸರು ಜನರ ಪರವಾಗಿರ್ಬೇಕು ತೊಂದರೆ ಕೊಡಾಕಿರ್ಬೇಕು ಮತ್ತೆ ಅವ್ರನ್ನ ತಂದು ಕೂರಿಸಿದಂಗೆ ಇವ್ರನ್ನ ತಂದು ಕೂರಿಸಬೇಕಲ್ಲ ಹೆಂಗ ತಂದ್ರು ಮತ್ತೆ ಹೆಂಗ ಬಿಟ್ರು ಅಲ್ಲ ಈಗ ಏನ್ ಏನ್ ಡಿಸ್ಪೋಸ್ ಮಾಡಿದ್ರಿ ಅದನ್ನ ಆರು ಗಂಟೆಗೆ ತಂದು ಕೂರಿಸೋದಕ್ಕೆ ಏನ್ ಅಧಿಕಾರ ಕೊಟ್ಟಿದೆ ಕಾನೂನು ನಿಮ್ಗೆ ಸರ್ ಅವನ ಇಲ್ಲಿಗಲ್ ಡಿಟೆನ್ಷನ್ ಮಾಡಿದಾರೆ ಸರ್ ಸ್ಟೇಷನ್ ಅಲ್ಲಿ ಅವನ ಅವನ ಒಳಗೆ ತಂದೆ ಹೆಂಗ್ ಕೂರಿಸಿದ್ರು ಅಲ್ಲ ಪೊಲೀಸರು ಒಳಗೆ ತಂದೆ ಹೆಂಗ್ ಕೂರಿಸಿದ್ರು ಎನ್ಕ್ವೈರಿಗೆ ಕರೆಸಿದ್ರೆ ಈಗ ಪಿ ಎಸ್ ಐ ಬರ್ತಾರೆ ಹತ್ತುವರೆಗೆ ಆರು ಗಂಟೆಗೆ ತಂದು ಅಪರಾಧಿನ ಕೂರಿಸಿದಂಗೆ ಕೂರಿಸ್ತಾರೆ ಹೆಂಗ್ ಕೂರಿಸಿದ್ರು ಆಯ್ತು ಲಕ್ಷ್ಮಣ ಸೌದಿ ಅವ್ರ ಮನೆ ಕಳಿಸ್ತಾರೆ ಏನು ಏಜೆಂಟ್ ಪೊಲೀಸ್ ಸ್ಟೇಷನ್ ಅನ್ನೋದು ಲಕ್ಷ್ಮಣ್ ಸವದಿ ಅವರಿಗೆ ಏಜೆಂಟ್ ಗಿರಿ ಆಗಿದ್ಯಾ ಹೆಂಗ್ ಕಳಿಸಿದ್ರು ಸರ್ ಇಲ್ಲಿಂದ ನನ್ಗಷ್ಟೇ ಹೇಳಿ ನಾನ್ ನಿಮ್ ಜೊತೆ ಮಾತಾಡ್ತಾ ಇಲ್ಲ ಸ್ಟೇಷನ್ ಗೆ ಒಬ್ಬ ಜನಪ್ರತಿನಿಧಿನ ತಂದು ಕೌನ್ಸಿಲರ್ ಕೌನ್ಸಿಲರ್ನ ಇಲ್ಲಿಂದ ಲಕ್ಷ್ಮಣ ಸವದಿ ಅವ್ರ ಮನೆ ಕಳಿಸ್ತೀರಿ ನಾನು ಇಲ್ಲಿಗಲ್ ಒಂದ ಹೇಳಿದೀನಿ ಅಂದ್ರೆ ನೀವಾದ್ರೂ ಇಲ್ಲೇ ಹೇಳಬಹುದು ಅದಕ್ಕೆ ಸರ್ ನಾನು ಹೇಳೋದು ಇನ್ನು ಮುಂದೆ ಸರ್ ನಾನು ಬಹಳ ನೋಡಿದ್ದೀನಿ ಯಾವುದ್ರಲ್ಲಿ ಪಿಟಿಷನ್ ಇದೆ ಯಾರು ಪಿಟಿಷನ್ ಕೊಟ್ಟಿದ್ದಾರೆ ಪಿಟಿಷನ್ ಎರಡನೇದು ಎರಡನೇದು ಆರು ಗಂಟೆಯಿಂದ ಬರೋದಕ್ಕೆ ಹೇಳಬೇಕು ನೀವು ಸ್ಟೇಷನ್ ಒಳಗಡೆ ಹಿಂಗ್ ಕೂರಿಸಿದ್ರಿ ಅವ್ನ ಬಿಡಿ ಸ್ನಾನ ಮಾಡಿ ಬರ್ತಾನೆ ಬಿಡಿ ಅಂತ ಹೇಳಿ ಸ್ವತಃ ನಾನು ಫೋನ್ ಮಾಡಿದೀನಿ ನಿಮ್ ಪಿ ಎಸ್ ಐಗೆ ನಾನು ಹೇಳಿದ್ನ ಇಲ್ರಿ ನಿಮ್ಗೆ ಸ್ನಾನ ಮಾಡಿ ಬರ್ತಾನೆ ಹೇಳಿ ಕಳ್ಸಿ ಕೊಟ್ಟ ಮೆಣ್ ಬಂದ್ ಕಳ್ಸಿ ಕೊಟ್ಟಿದ್ವಿ ಹೆಂಗ ಒಳಗ್ ಇಟ್ಟ್ರಿ ನೀವು ಅಂತ ನಾ ಹೇಳೋದು ಕಳ್ಸಿ ಕೊಟ್ಟಿವಲ್ ಸರಿ ಅಲ್ಲಪ್ಪ ಪಿಟಿಷನ್ ಎನ್ಕ್ವರಿ ಕಲ್ಸಿದ್ತಾನೆ ನೀವು ಇಟ್ಟಿ ಒಳಗೆ ಹಿಂಗಿಟ್ಟಿ ಒಳಗೆ ಅವ್ನ ಕೂರಿಸಿದಿ ಸರ್ ಸರಿ ನೀನ್ ಅದನ್ನ ಹೇಳು ಇನ್ನೊಬ್ಬರ ಏಜೆಂಟ್ ಅಲ್ಲ ಅನ್ನೋದು ಹೇಳಬೇಕು ನಾ ಹೇಳ್ತೇನೆ ಸರ್ ಇದು ಸಾರ್ವಜನಿಕ ಅದು ನಿಮ್ಮ ಕೆಲಸ ಹೇಳಬೇಕಪ್ಪ ನಿನ್ನ ಕೆಲಸ ಹೇಳಬೇಕು ಈ ಸ್ಟೇಷನ್ ಇಂದ ನೇರವಾಗಿ ಲಕ್ಷ್ಮಣ್ ಸೌದಿ ಮನೆಗೆ ಅವ್ರ ಮಗನಿಗೆ ಭೇಟಿ ಆಗ ಅಂತ ಹೇಳಿ ಕಳಿಸ್ತಿ ಅಂದ್ರೆ ಏನದು ಯಾರಿಗೂ ಕಳಿಸಿಲ್ಲ ಸರ್ ನಾವು ಯಾರು ಮಾತಾಡಿಲ್ಲ ಸರ್ ಯಾರಿಗೂ ತಾಕತ್ತಿದ್ರೆ ತಾಕತ್ತಿದ್ರೆ ಹಂಗೆ ಮಾಡಬೇಕು ಒಳಗೆ ಬಂದು ಮಾಡೋದು ಹೊರಗೊಂದು ಮಾಡೋದು ಅದು ಗಂಡಸ್ತನ ಅಲ್ಲ ಅರ್ಥ ಆಯ್ತಾ ಒಳಗಡೆ ಕರೆದು ಏ ಅವ್ರಿಗೆ ಹೋಗ್ ಅಂತ ಹೇಳಿದ್ರೆ ಗುಲಾಮ ಅಂತಾರೆ ಮಾತಾಡಿದ್ ಸರ್ ಗುಲಾಮ ಅಂತಾರೆ ಏನಂತಾರೆ ಗುಲಾಮ ಅಂತಾರೆ ಅವರ ಮಹಾರಾಜ ಯಾರು ಬಂದ್ರು ಬಂದಿದ್ರು ಬಂದಿದ್ರು ಬಿಜೆಪಿ ಬರಬೇಕು ಅವಕಾಶ ಹುಷಾರ್ ಯಾವ

ನೀವು ಬಹಳ ಎಚ್ಚರಿಕೆಯಿಂದ ಇರಬೇಕು ನೀವು ಹಾಕಿರೋ ಯೂನಿಫಾರ್ಮ್ ಜನರ ತೆರಿಗೆ ಹಣ ಇವರೆಲ್ಲರ ತೆರಿಗೆ ಹಣ ಆ ಋಣದಲ್ಲಿ ನೀವು ಇರಬೇಕು ಎಸ್ ನೀವು ಕೂತಿರೋದು ಜನರ ಸೇವೆ ಮಾಡೋದಕ್ಕೆ ಪೊಲಿಟಿಷಿಯನ್ ಅನ್ನ ಗುಲಾಮ ಆಗೋದಕ್ಕೆ ಅಲ್ಲ ಎಸ್ ಏನು ಮಾಡ್ತೀರಿ ಕಾಯ್ದೆ ಪ್ರಕಾರ ಅಷ್ಟೇ ಮಾಡ್ಬೇಕು ಅವಶ್ಯ ಇನ್ನೊಬ್ಬರ ಪೊಲಿಟಿಕಲ್ ಏಜೆಂಟ್ ಆಗಿ ಕೆಲಸ ಮಾಡ್ತೀರಿ ಅಂತ ಹೇಳಿದ್ರೆ ಅವಶ್ಯಕತೆ ನೀವು ಸರ್ ಅವಶ್ಯಕತೆ ಈಗ ಕಾಣ್ತಾ ಇದೆಯಲ್ಲ ಆರು ಗಂಟೆಗೆ ತಂದು ಕೂರಿಸ್ತೀನಿ ಅಂತ ಹೇಳಿದ್ರೆ ಇನ್ನೊಬ್ಬರ ಏಜೆಂಟ್ ಆಗಿದ್ದೀರಿ ಅಂತ ಕರ್ಕೊಂಡು ವಿಚಾರಣೆಗೆ ಹತ್ತು ಗಂಟೆಗೆ ಪಾ ನೋಟಿಸ್ ಕೊಡ್ಬೇಕು ನೀನು ಹೆಂಗ್ ಕರೆಸ್ತಿ ಪೊಲೀಸ್ ಹೋಗಿ ಅವ್ರ ಮನೆಯಿಂದ ಹೆಂಗ್ ತಂದ

ಸ್ಟೇಷನ್ ಅಲ್ಲಿ ಕೂತ್ರ ಎದ್ದು ಹೋಗಲ್ಲ ನಿಮ್ಮ ಇನ್ನೊಬ್ಬರ ಎಂಜಲಿಗಾಗಿ ಕೆಲಸ ಮಾಡಬಾರದು ಜನತೆ ಋಣ ತಿಂತೀರಿ ಜನತೆ ಕೆಲಸ ಮಾಡಬೇಕು ಯೂನಿಫಾರ್ಮ್ ಹಾಕೊಂಡಿರೋದು ಜನತೆಗೆ ನ್ಯಾಯ ಕೊಡೋದಕ್ಕೆ ಒಬ್ಬನು ಗುಲಾಮ ಆಗಿ ಕೆಲಸ ಮಾಡೋದಕ್ಕಲ್ಲ ತಂದವರ ಯಾರು ಒಳಗ್ ಕೂರಿಸಿದ್ರಿ ಅಂತ ಬಿಡಲ್ಲ ನಾನು ನಿಮ್ಮನ್ನ ನೀವು ಹಾಕೊಂಡಿರೋ ಯೂನಿಫಾರ್ಮ್ ಬೇರೆಯವ್ರ ಋಣದಲ್ಲಿ ಇದ್ದೀರಿ ಅದು ಗೊತ್ತಿರಲಿ ನಾನು ಯೂನಿಫಾರ್ಮ್ ಕೆಲಸ ಮಾಡಿ ಬಂದಿನಿ ಏನಪ್ಪಾ ನೀ ಹಾಕೊಂಡಿರೋ ವರದಿ ಐತಲ್ಲ ಇವರು ಅದು ಜನತೆ ಭಿಕ್ಷೆಯಲ್ಲ ಇದಿರಿ ಅವರು ಏನು ಅಂತ ನಿಮಗೆ ಯೂನಿಫಾರ್ಮ್ ಕೊಟ್ಟಿದ್ದೋ ಇನ್ನೊಬ್ಬನ ಮೇಲೆ ದಬ್ಬಾಳಿಕೆ ಮಾಡೋ ಅಂತ ಅಲ್ಲ ಯಾವನಾರ ಯಾವನಾರ ಜನಸಾಮಾನ್ಯರಿಗೆ ತೊಂದರೆ ಕೊಟ್ಟ ಪರಿಸ್ಥಿತಿ netting ಇರಲ್ಲ ನಿಮ್ಮದು ಬಟ್ ಬಿಜೆಪಿ ಕಾರ್ಯಕರ್ತ ಅಂದ್ರೆotti ಸ್ಟೇಷನ್ ಅಲ್ಲಿ ಆನ್ ಸಮಂತ ತವರು ಮಾತಾಡಸಂಗಿರ ಅವರು ಏನು ನೋಡ್ರು ಬದ್ರ ಅವರು ರವಿಚಂದ್ರ ಎಷ್ಟು ಸಾರಿ ಫೋನ್ ಮಾಡಿದ್ದೀನಿ ಸಿವಿಲ್ ಮ್ಯಾಟ್ರಲ್ಲಿ ಅವನು ಕುಡಚಿ ಪಿ ಎಸ್ ಐ ನಾನು ಹೇಳದಂಗೆ ಬಗ್ಗೆ ಅಂತ ಅಂತೇಳಿ ಅವನು ಹೇಳ್ತಾನೆ ಈತ ತಂದು ಒಳಗಡೆ ಕೂರಿಸ್ತಾನೆ ಪಿಟಿಷನ್ ಎನ್ಕ್ವೈರಿಗೆ ಒಳಗಡೆ ಹೆಂಗ ಕೂರಿಸಿದ ಈತೀಸ್ ಅಧಿಕಾರ ಇದೆಯಾ ತಂದು ಕೂರಿಸೋದಕ್ಕೆ ಎನ್ಕ್ವೈರಿ ಏ ಇನ್ಸ್ಪೆಕ್ಟರ್ ಹಾ ಸರ್ ಪಿಟೀಷನ್ ಕೊಟ್ಟರೆ ಒಳಗೆ ತಂದು ಕೂರಿಸೋದಕ್ಕೆ ನಿಮಗೆ ಅಧಿಕಾರ ಕೊಟ್ಟಿದ್ಯಾ ಸರ್ಕಾರ ಎನ್ಕ್ವರಿ ಮಾಡಬಹುದಾ ಎನ್ಕ್ವೈರಿ ಮಾಡೋದಕ್ಕೆ ಒಳಗೆ ಹೆಂಗೆ ಕೂರಿಸಿದ್ರಿ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಪ್ರೊಡ್ಯೂಸ್ ಸರ್ ಕೋರ್ಟಲ್ಲಿ ನಾನು ಕೇಳೋದು ಎಫ್ಐ ಆರ್ ಆದ್ರೆ ಪ್ರೊಡ್ಯೂಸ್ ಮಾಡಬೇಕು ಎಫ್ಐಆರ್ ಇದೆಯಾ ಸರ್ ನಾವು ಪಿಟಿಷನ್ ಅಲ್ಲಿ ಡಿಟೆನ್ಷನ್ ಮಾಡೋದಕ್ಕೆ ನಿಮಗೆ ಅಧಿಕಾರ ಇದೆಯಾ ಟ್ವೆಂಟಿ ಫೋರ್ ಅವರ್ಸ್ ರವರೆಗೆ ನಾವು ಪ್ರೊಡ್ಯೂಸ್ ಮಾಡ್ಬೋದು ಸರ್ ಕೋರಿ ಸರ್ ಯಾವಾಗ ಮಾಡ್ತೀರಿ ಎಫ್ ಐ ಆರ್ ನಾವು ಕೋರಿ ಮಾಡಬಹುದು ಇನ್ಕ್ವೈರಿ ಅವರೇ ಎಫ್ಐಆರ್ ಇಲ್ಲೇ ಇಲ್ಲ ಆರೆಗಡೆ ಬಿಟ್ರಿ ಸರ್ 6 ಗಂಟೆಕ್ಕೆ ತದ್ರು ಹೇಳ್ರಿ ಹಾ ಕೇಳಿ ಆಯ್ತು ಯಾಕೆ ಬಿಟ್ರಿ ಈಗ ಯಾಕೆ ಬಿಟ್ರಿ ಯಾಕಿದ್ರು ಇಲ್ಲಿಂದ ಅವ್ರ ಪೇರೆಂಟ್ಸ್ ಬಂದು ಬಿಡ್ಸ್ಕೊಂಡು ಹೋಗ್ತಾರೆ ಸರ್ ಅದಕ್ಕೆೊಳಗೆ ಹೆಂಗೆ ಕೂರ್ಸಿದ್ರು ಡಿಟನ್ಷನ್ ಮಾಡಿ ಹಂಗಲ್ಲ ಸರ್ ಮಾಡ್ತೀರಿ ನೀವು ಎನ್ಕ್ವೈರಿ ಮಾಡೋರಿಗೆ ನಿಮಗೆ ಅಧಿಕಾರ ಇದೆ ಅನ್ರಿ ಹಾ ಸರ್ ಎನ್ಕ್ವೈರಿ ಮಾಡ್ಬೇಕು ಎನ್ಕ್ವೈರಿ ಮಾಡಬಹುದು ಕೂರಿಸೋದಕ್ಕೆ ನಿಮಗೆ ಅಧಿಕಾರ ಇದೆಯಾ ಆರು ಗಂಟೆಯಿಂದ ಎನ್ಕ್ವೈರಿ ಕರೆಸಬಹುದು ಎನ್ಕ್ವೈರಿ ಕರೆಸಿದಾಗ ಸ್ವತಂತ್ರ ಆತ ಎನ್ವೈರಿ ಬಾ ಅಂತ ಹೇಳಬೇಕು ಸರ್ ಎನ್ಕ್ವೈರಿಗೆ ತರ್ತೀನಿ ಅಂತ ಹೇಳಿ ಪೊಲೀಸರ ಮೂಲಕ ತಂದು ಒಳಗ್ ಕೂರಿಸೋದಕ್ಕೆ ನಿಮಗೆ ಅಧಿಕಾರ ಇದೆಯಾ ಎನ್ಕ್ವೈರಿಗೆ ತಂದ್ರೆ ಅಧಿಕಾರ ಎನ್ ಮಾಡ ಎನ್ಕ್ವೈರಿ ಮಾಡಬಹುದಪ್ಪ ಅದನ್ನು ಯಾರು ಬೇಡ ಅಂತಾರೆ ಎನ್ಕ್ವೈರಿ ತಂದವನಿಗೆ ಡಿಟೆನ್ಷನ್ ಮಾಡೋದಕ್ಕೆ ನಿಮ್ಗೆ ಒಪ್ಕೊಳ್ತಾ ಇನ್ಸ್ಪೆಕ್ಟರ್ ಕೂರಿಸಿದ್ದು ನಾವು ಹೌದು ಅಂತ ಹೇಳಿ ಒಪ್ಕೊಳ್ತಾ ಇದ್ದಾರೆ ವಿಚಾರಣೆಗೆ ಒಳಗ್ ಕೂರಿಸಿದ್ರಾ ನೀವು ವಿಚಾರಣೆಗೆ ಒಳಗ್ ಕೂರಿಸಿದ್ರಾ ನೀವು ಹೌದಾ ಇನ್ಸ್ಪೆಕ್ಟರ್ ಜೊತೆ ಮಾತಾಡ್ತಾ ಇದ್ದೀನಿ ನಾನು ನೀವು ಒಳಗ್ ಕೂರಿಸಿದ್ ಹೌದಾ ಒಳಕು ಇದರ ಮೇಲೆ ಡಿಜಿ ಕ್ರಮ ತಗೊಳ್ಬೇಕು ಇವನೇ ಒಪ್ಕೊಂಡಿದ್ದಾನೆ ಇನ್ಸ್ಪೆಕ್ಟರ್ ಒಪ್ಕೊಂಡಿದ್ದಾನೆ ಒಳಗ್ ಕೂರಿಸಿದೀವಿ ಅಂತೇಳಿ ಕಾನೂನು ಇದೆಯಾ ಎನ್ಕ್ವೈರಿ ಮಾಡಕ್ಕೆ ತಂದವರನ್ನ ಒಳಗ್ ಕೂರಿಸೋದಕ್ಕೆ ಕಾನೂನು ಇದೆಯಾ ಟೇಕ್ ವೆರಿ ಸೀರಿಯಸ್ ಆಕ್ಷನ್ ಅಗೇನ್ಸ್ಟ್ ಪೊಲೀಸ್ ಆಫೀಸರ್ ಹೂ ಇಸ್ ರೆಸ್ಪಾನ್ಸಿಬಲ್ ನಾನು ಡಿಜಿಗೆ ಎಸ್ ಪಿ ಗೆ ಒತ್ತಾಯ ಮಾಡ್ತಾನೆ ನಿಮ್ಮ ಎನ್ಕ್ವೈರಿಗೆ ಬೇರೆ ಬೇಕಾಗಿಲ್ಲ ಇನ್ಸ್ಪೆಕ್ಟರ್ ಒಪ್ಕೊಂಡಿದ್ದಾನೆ ನಾವು ಎನ್ಕ್ವೈರಿಗೆ ತಂದ್ರು ಒಳಗೆ ಕೂರಿಸ್ತೀವಿ ಅಂತ ಯಾವ ಆಧಾರದ ಮೇಲೆ ಕೂರಿಸ್ತಾರೆ ಇವರು ನಿಮಗೆ ಅಧಿಕಾರ ಇಲ್ಲ ತಿಳ್ಕೊಳ್ಳಿ ಕಾನೂನು ಗೊತ್ತಿಲ್ಲ ಅಂದ್ರೆ ನಾನು ಹೇಳ್ತೀನಿ ಎನ್ಕ್ವೈರಿಗೆ ತಂದಾಗ ಒಳಗೆ ಕೂರಿಸೋದಕ್ಕೆ ಅಧಿಕಾರ ಇಲ್ಲ ಎನ್ಕ್ವರಿಗೆ ಇದೇ ಟೈಮಿಗೆ ಬರಬೇಕು ಅಂತ ಸಹಾಯ ಮಾಡೋದಕ್ಕೆ ಇದೆಲ್ಲ ಎನ್ಕ್ವೈರಿಗೆ ಬಿಡಲು ನಿಮ್ ಕಸ್ಟಡಿಯಲ್ಲಿ ಇದ್ದ ಎನ್ಕ್ವೈರಿ ಬಿಡಕ್ಕೆ ರವಿಚಂದ್ರ ಕಳಿಸ್ಕೊಡ್ಲಿಕ್ಕೆ ಸರ್ ಕಳಿಸ್ಕೊಡ್ಲಿಕ್ಕೆ ಅಂದ್ರೆ ಕಸ್ಟಡಿ ತಗೊಂಡ್ರಿ ಅಂತಾನೆ ಕರ್ಕೊಂಡು ಬಂದಿದ್ದೀವಿ ಇದೇ ಪ್ಲೀಡ್ ಗಿಲ್ಟಿ ಸರ್ ಕರ್ಕೊಂಡು ಬಂದಿವಿ ಈ ರೀತಿ ಮಾಡಿದ್ದು ಗಲಾಟೆ ಲೀಡ್ ಪ್ಲೀಡ್ ಗಿಲ್ಟಿ ಇವ್ರದೇ ಅವ್ರ ಮನೆಯವ್ರು ಬರ್ಲಿ ಅಂತ ಹೇಳಿ ನಾವು ಬಿಟ್ಟಿಲ್ಲ ಅಂತ ಅಂದ್ರೆ ಪಿಟಿಷನ್ ಎಫ್ಐಆರ್ ಇಲ್ಲದೆ ಇವರು ಒಳಗ್ ಕೂರಿಸಿದ್ದಾರೆ ಅಂತ ಹೇಳಿ ಒತ್ಕೊಂಡಿದ್ದಾರೆ ಸೊ ಎಸ್ ಪಿ ಇಮ್ಮಿಡಿಯೇಟ್ ಆಗಿ ಆಕ್ಷನ್ ತಗೊಳ್ಬೇಕು ಆಮೇಲೆ ಇಲ್ಲಿಂದ ಬೇರೆಯವರು ಮನೆಗೆ ಹೋಗಿ ಆಗು ಇದು ಅಂತ ಹೇಳಿ ಏಜೆಂಟ್ ಗಿರಿ ಕೆಲಸ ಮಾಡ್ತಾ ಇದ್ದೀವಿ ತಪ್ಪು ಮಾಡಲಿಕ್ಕೆ ನಾವು ವಿಚಾರಣೆ ಮಾಡಿದ್ವಿ ನಾವು ತಪ್ಪು ನೀನೇ ಕನ್ಕ್ಲೂಷನ್ ಬರ್ತೀಯಪ್ಪ ಎಂತ ನಿಯಮ ಉಲ್ಲಂಘನೆ ಮಾಡಿದ್ರೆ ಅದು ಉಲ್ಲಂಘನೆ ಆಗಿದೆ ಅಂತ ಹೇಳಿ ಉಲ್ಲಂಘನೆ ಆಗಿದೆ ಸರ್ ನಮ್ಮ ಕಡೆ ಯಾವ್ದು ಒಳಗೆ ಕುರ್ಸಿದಲ್ಲ ಅದು ಉಲ್ಲಂಘನೆ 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 ಅದು ಮಾಡಿದ್ದೀವಿ ಮಾಡಬಾರದು ಅಂತ ಹೇಳಿ ಹೇಳೋದು ಟ್ವೆಂಟಿ ಫೋರ್ ಅವರ್ಸ್ ಪ್ರೊಡ್ಯೂಸ್ ಮಾಡಿದಾಗ ನಮ್ದು ಉಲ್ಲಂಘನೆ ಹೇಳಿದ ತಲೆಗೆ ಹೋಗ್ತಾ ಇದೆಯಾ ಎಫ್ಐಆರ್ ಆದ್ರೆ ಟ್ವೆಂಟಿ ಫೋರ್ ಅವರ್ಸ್ಪಾ ಗೆ ತಂದಾಗ ಏ ತಿಳ್ಕೊ ಇಲ್ಲ ಯೂನಿಫಾರ್ಮ್ ಹಾಕೊಂಡಿದ್ದೀರಿ ಗೆ ಎನ್ಕ್ವೈರಿ ಮಾಡಲಿಕ್ಕೆ ತಂದಾಗ ಕೂರ್ಸೋದಕ್ಕೆ ನಿಮಗೆ ಅಧಿಕಾರ ಇಲ್ಲ ನಿಮಗೆ ಗೊತ್ತಿಲ್ಲ ಅಂದ್ರೆ ಇನ್ನೊಂದ್ಸರಿ ಗೆ ಹೋಗಿ ಇನ್ನೊಂದು ಇನ್ನೊಂದ್ಸರಿ ಹೋಗಿ ಟ್ರೈನಿಂಗ್ ತಿಳ್ಕೊ ಎನ್ಕ್ವೈರಿಗೆ ತಂದಾಗ ಡಿಟೆನ್ಷನ್ ಮಾಡಿತ್ತು ತಪ್ಪು ಅದನ್ನ ರವಿ ದರ್ಶನ್ ಅವರಿಗೆ ಮಾಡಿದ್ದೀರಿ ಮಾಡಿದ್ದೀರಿ ಆರು ಗಂಟೆಯಿಂದ ಜನತೆಯ ಪರವಾಗಿ ಕೆಲಸ ಮಾಡ್ಬೇಕು